ಬೇಕೇ ಬೇಕು. ತಾಲೂಕಾಡಳಿತಕ್ಕೆ, ಜಿಲ್ಲಾಧಿಕಾರಿಗೆ, ಗಣಿಗಾರಿಕೆಗೆ, ಜಿಲ್ಲಾಧಿಕಾರಿಗೆ,
ನಿಲ್ಲಿಸ್ಲೇಬೇಕು, ನಿಲ್ಲಿಸ್ಲೇಬೇಕು. ನಮಗೆ ತೊಂದರೆ ಆಯ್ತದೆ, ನಿಲ್ಲಿಸ್ಲೇಬೇಕು. ಮನೆಯೆಲ್ಲ ಒದರ್ತಾವೆ, ನಿಲ್ಲಿಸ್ಲೇಬೇಕು.
ದಯವಿಟ್ಟು ನಮಗೆ ರೈತರಿಗೆ ತುಂಬಾ ಹಕ್ಕು.
ರೈತರಿಗೆ ಬೇಕೇ ಬೇಕು.
ಹೇಳಿ ಅಮ್ಮ, ಏನಾಗ್ತಿದೆ ಈಗ?
ಮನೆ ಕಟ್ಟಿ ಮೂರು ವರ್ಷ ಆಗದೆ ಸರ್. ನಾವು ನಮ್ಮ ಸಾಲ ಸೂಲ ಮಾಡಿ ಮನೆ ಕಟ್ಟಿ ನಮ್ಮ ಮಕ್ಕಳು ಕಂಡರ್ ಮನೆ ಬಚ್ಲು ಬಳಿತಾವ್ರೆ ಬೆಂಗಳೂರಲ್ಲಿ. ಎಲ್ಲ ಬೀಟ್ ಬಿಟ್ಕೊಂಬಿಟ್ಟದೆ ಮನೆ. ಮೂರು ವರ್ಷಕ್ಕೆ ಯಾವ್ದಾರು ಬೀಟ್ ಬಿಟ್ಕೊತದ ಮನೆ? ನೀವು ಕಟ್ಟಿರೋರೆಲ್ಲ ನಿಮಗೆ ಗೊತ್ತಿಲ್ವಾ? ಮನೆ ಮೂರು ವರ್ಷಕ್ಕೆ ಬೀಟ್ ಬಿಟ್ಕೊಂಡದೆ. ಏನಾರ ಒಂದು ಮಗ್ಳು ಏನಾರ ಬಿದ್ದೋಯ್ತು ಅಂದ್ರೆ ನಾವು ಕೈಗೆ ಸಿಕ್ಕವ? ನಮ್ಮ ಮನೆಯೆಲ್ಲ ಹಾಳಾಯ್ತವೆ, ಕುಡಿಯೋ ನೀರು ನಿಂತೋಗದೆ. ನಮಗೆ ಪಾತ್ರೆ ಸ್ವಲ್ಪದ ಮೇಲೆ ಜೋಡಿಸಿರೋವೆಲ್ಲ ಪಾತ್ರೆ ಡಮ ಡಮನ್ ಬಿದ್ದೋಯ್ತವೆ, ಮಂಚ ಎಲ್ಲ ಒದರ್ತದೆ, ಟಿ ವಿ ಎಲ್ಲ ನಿಂತೋಯ್ತವೆ. ಹೇಳ್ಬೇಕಾರೆ ನಾವು ಇದಕ್ಕೆ ಏನು ಮಾಡ್ಬೇಕು ಸರ್? ಅದಕ್ಕೆ ನಿಲ್ಲಿಸಿ ಅಂತ ನಾವು ಆಲೇ ಮೂರು ಸರಿ ಬಂದು ಇದಕ್ಕೆ ಅವ್ರಿಗೆ ಎಚ್ಚರಿಕೆ ಕೊಟ್ಟಿವಿ. ಹಂಗೂ ಅವ್ರು ನಿಲ್ಲಿಸ್ತಾ ಇಲ್ಲ ಸರ್.
ಮನೇಲಿ ಹುಷಾರು ಮಕ್ಕಳು
ಹುಷಾರಿಲ್ಲರ ಮಕ್ಳುಗಳು ಎದುರು ಗಡಾರ್ ಅಂದಂಗೆ ಆಯ್ತದೆ, ಜೀವ ದಡಾರ್ ಅಂದಂಗೆ ಆಯ್ತದೆ ನಮಗೆ. ಹುಷಾರಿಲ್ಲದ ಮಕ್ಳು ಎಷ್ಟು ಎದುರ್ಬೇಕು ನಾವು? ಹಂಗಾದ್ರೂ ಆಸ್ಪತ್ರೆಗೆ ಎತ್ಕೊ ಹೋಗೋದು, ಅಲ್ಲಿ ಇಲ್ಲಿ ತೋರಿಸ್ಕೊಳ್ಳೋದು, ಸುಮ್ಮನಾಗೋದು. ಮೂರು ಸರಿ ಬಂದು ಇವ್ರಿಗೆ ಹೇಳಿದೀವಿ ನಾವು, ನಿಲ್ಲಿಸ್ಬಿಡಿ ಸಾ, ಹಿಂಗಾಗದೆ ನಮ್ಮ ಊರಲ್ಲಿ ತೊಂದರೆ ಆಗದೆ ನಿಲ್ಲಿಸಿ ಅಂತ ಹೇಳಿದ್ರು ಅವ್ರು ನಿಲ್ಲಿಸ್ತಾ ಇಲ್ಲ. ಜಾಸ್ತಿ ಸೌಂಡೇ ಜಾಸ್ತಿ ಕೊಡ್ತಾವ್ರೆ. ನಾವು ಹೇಳ್ಬಿಟ್ಟು ಹೋದ್ರೆ ಸಾಕು, ಸೌಂಡ್ ಜಾಸ್ತಿ ಆಯ್ತದೆ. ಹಾಂ, ಸೌಂಡ್ ಜಾಸ್ತಿ ಮಾಡಿದ ತಕ್ಷಣ ಮಂಚದ ಮೇಲಿಂದ ಕೆಳಗೆ ಬಿದ್ದುಬಿಡ್ಬೇಕು, ಆ ಥರ ಸೌಂಡ್ ಬರ್ತದೆ ಸರ್. ಹಾಂ, ಹಂಗಾಗಿ ಇವ್ರು ನಿಲ್ಲಿಸ್ಬೇಕು ಅಂತ ನಾವು ನಿಮ್ಮನ್ನು ಕೈ ಇದು ಮಾಡ್ತಾ ಕೇಳ್ಕೊತಾ ಇರೋದು ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಪುಟ್ಬರಮ್ಮ.
ಹೇಳಿ, ಏನಾಗ್ತಿದೆ ಈಗ?
ಈಗ ದ ಮನೆಗೆ ಬೀಟ್ ಹೊಡೆದ್ಬಿಟ್ಟು ಎಲ್ಲ ಪಾತಿ ಎಲ್ಲ ದಡಾರ್ ಅಂತವೆ. ಮಂಚದ ಮೇಲೆ ಮನಗಿದ್ದಾಗ ಕೆಳಗೆ ಬಿದ್ದುಬಿಟ್ಟೆ ನಾನೇ. ಈಗ ದನ ಕರ ಹೊಡ್ಕೊಂಬರೋಕ್ಕೂ ನಮಗೆ ತೊಂದರೆ. ಈಗ ಎಲ್ಲಿ ಏನು ಮಾಡ್ತಾರೋ, ಎಷ್ಟೊತ್ತಿನಲ್ಲಿ ಆರಿಸ್ತಾರೋ ಅದು ನಮಗೆ ಗೊತ್ತಿರೋದಿಲ್ಲ. ನಾವು ಬರ್ತೀವಿ, ಇಲ್ಲೇ ಪಕ್ಕದಲ್ಲಿ ಹೊಲ ಇದೆ, ಆ ಹೊಲಕ್ಕೆಲ್ಲ ಹೋಗಿ ದುಂಬೆಲ್ಲ ಕುಂತ್ಕೋತದೆ, ಬೆಳೆ ಹಿಡಿತಾ ಇಲ್ಲ. ಈ ಥರ ನಮ್ಗೆ ನಷ್ಟ ಆಯ್ತಾದೆ. ಆದ್ದರಿಂದ ನಮಗೆ ಈ ಬಂಡೆ ನಿಲ್ಲಿಸ್ಬೇಕು. ಹಾಂ, ನೋಡಪ್ಪ.
ಈಗ ನೀವು ಇಲ್ಲಿ ದನಕರುಗಳಿಗೆ ಬರ್ತೀನಿ ಅಂತ ಬಾಂಬ್ ಎಷ್ಟೊತ್ತಿಗೆ ಹಾಕ್ತಾರೆ?
ಹಾಂ, ಬರ್ತೀವಿ.
ಬಾಂಬ್ಗಳು ಇದು ಮಾಡ್ತಾರಾ?
ಬಾಂಬ್ಗಳು ಅವರು ಆರು ಏಳು ಗಂಟೆ ಟೈಮಿಂಗ್ಸ್ ಇಲ್ಲ, ಐದು ಗಂಟೆಗೆ ಹಾಕ್ತಾರೆ, ಏಳು ಗಂಟೆಗೆ ಹಾಕ್ತಾರೆ, ಎಂಟು ಗಂಟೆ ಮೇಲೆ ಹಾಕ್ತಾರೆ. ಈ ರೀತಿಯಲ್ಲಿ ಮಾಡ್ತಾರೆ.
ನಿಮ್ಮ ಹೆಸರು?
ಹಾಂ, ನಮ್ಮ ಹೆಸರು ಮುರುಸ್ವಾಮಿ ಅಂತ.
ನಮಗೆ ಇಲ್ಲಿ ಕ್ರಷರ್ ಏನು ನಡೀತಾ ಇದೆ, ಇಲ್ಲಿಂದ ಕರೆಕ್ಟಾಗಿ ಒಂದು ಇನ್ನೂರು ಮೀಟ್ರಲ್ಲೇ ನಮ್ಮ ಊರಿದೆ. ಅಂದರೆ ಅಂದನಹಳ್ಳಿ ಕಾಲೋನಿ ಅಂತ ಗ್ರಾಮ ಪಂಚಾಯತಿಲಿ ಮೆನ್ಷನ್ ಆಗಿರೋ ಥರ ಅಂದನಹಳ್ಳಿ ಕಾಲೋನಿ ಅಂತ ನೇಮ್ ಇದೆ ಹೊರತು, ಆದರೆ ಭೂ ಇಲಾಖೆಯಲ್ಲಿ ಎಲ್ಲೂ ನಮ್ಮ ಲೀಸ್ಟ್ ಎಲ್ಲೂ ಎಲ್ಲೂ ತೋರಿಸಲ್ಲ. ಆದ್ದರಿಂದ ಇವರು ಎಲ್ಲ ಜಿಲ್ಲಾಧಿಕಾರಿಗಳ ಹತ್ರ ಪರ್ಮಿಷನ್ ತಗೊಂಡಿದ್ದೀನಿ ಅಂತ ಬಂದಿಲ್ಲಿ ವ್ಯವಹಾರ ಅಂದರೆ ಗಣಿಗಾರಿಕೆ ನಡೆಸ್ತಾ ಇದ್ದಾರೆ. ಅರಣ್ಯ ಇಲಾಖೆ ನೀವೇ ನೋಡ್ಬೋದು, ಇಲ್ಲಿಂದ ಒಂದು ಹತ್ತು ಮೀಟ್ರೂ ಇಲ್ಲ. ಅರಣ್ಯ ಇಲಾಖೆ ಆಲ್ರೆಡಿ ಪರ್ಮಿಷನ್ ಕೊಟ್ಬಿಟ್ಟಿದ್ದಾರೆ. ನಮ್ಮ ಹೊಲಗಳು ನಾವೇನು ಬೋರ್ ಹಾಕ್ಸ್ಕೊಂಡಿದ್ದೀವಿ ಅಥವಾ ನಮ್ಮ ತೆಂಗಿನ ಸಸಿ ನೆಟ್ಕೊಂಡಿದ್ದೀವಿ, ತುಂಬ ತೊಂದರೆ ಆಗ್ತಿದೆ. ಈಗ ಏನಾಗ್ತಾಯಿದೆ ಅಂದರೆ ಇಲ್ಲಿನ ಅರಣ್ಯ ಇಲಾಖೆಯಲ್ಲಿರುವಂಥ ಪ್ರಾಣಿ ಪಕ್ಷಿಗಳೆಲ್ಲನೂ ಅಂದರೆ ಅಲ್ಲಿರೋ ಚಿರತೆಗಳೆಲ್ಲ ಊರುಗಳೇ ಬರ್ತಾಯಿದೆ. ಅಂದರೆ ಇಲ್ಲಿ ತುಂಬ ಸೌಂಡ್ ಆಗ್ತಾ ಇರೋದ್ರಿಂದ ಊರುಗಡೆ ಊರ ಕಡೆ ಬಂದು ನಮಗೆ ಆಲ್ರೆಡಿ ಒಂದು ಮೂರು ಆಡುಗಳನ್ನ ಎತ್ಕೊಂಡು ಹೋಗಿದೆ. ಅದು ಇದನ್ನು ಕೇಳೋಕೆ ಹೋದರೆ ಇಲ್ಲಿ ನೀವೇನಿದ್ರೂ ಗೌರ್ಮೆಂಟ್ ಹತ್ರ ಕೇಳ್ಕೊಳ್ಳಿ ಅಂತ ಇಲ್ಲಿನ ಏನು ವ್ಯವಸ್ಥೆ ನಡೆಸ್ತಾರೆ ಅವ್ರು ಹೇಳ್ತಾರೆ. ಗೌರ್ಮೆಂಟ್ ಹತ್ರ ಕೇಳಿದ್ರೆ ಅವ್ರು ಆಲ್ರೆಡಿ ಪರ್ಮಿಷನ್ ತಗೊಂಡಿದ್ದಾರೆ ಅಂತಲೂ ಹೇಳ್ತಾರೆ. ಯಾರಿಗೆ ಅಂತ ಅಂದರೆ ನಮಗೀಗ ಒಂಥರ ದಿಕ್ಕು ತೋಚ್ತಾ ಇರೋವಂಥ ಒಂದು ಪರಿಸ್ಥಿತಿ ಆಗ್ಬಿಟ್ಟಿದೆ. ಇದಕ್ಕೆ ಸೂಕ್ತವಾದಂಥ ಯಾರು ಅಧಿಕಾರಿಗಳಿದ್ದಾರೆ ಅವರು ಬಂದು ಫಸ್ಟು ಊರನ್ನ ವಿಸಿಟ್ ಮಾಡಿ ಆಮೇಲೆ ಏನೇ ಇದ್ರೂ ಪರ್ಮಿಷನ್ ಕೊಡೋವಂಥ ವ್ಯವಸ್ಥೆ ಮಾಡಬೇಕು. ಇದನ್ನ ಕಂಪ್ಲೀಟಾಗಿ ನಿಲ್ಲಿಸಲೇಬೇಕು. ಇದನ್ನು
ಏನಾಗ್ತಾಯಿದೆ ಈಗ ಗಣಿಗಾರಿಕೆ ಮಾಡೋದ್ರಿಂದ ಏನೆಲ್ಲ ಸಮಸ್ಯೆ?
ಗಣಿಗಾರಿಕೆ ಮಾಡ್ತಾರೆ ಸರ್, ನೀವೇ ನೋಡಿದರೆ ಮುಂಗಾರು ಅಂತಂದರೆ ಎಲ್ಲ ಕಡೆ ಬೆಳೆ ಚೆನ್ನಾಗಿ ಆಗ್ತಾಯಿದ್ದಾರೆ. ನಮ್ಮೂರು ಬಂದು ನೋಡ್ಕೊಂಡು ಹೋಗಿ ಫಸ್ಟು ಸ್ಪಾಟ್ ಇನ್ಸ್ಪೆಕ್ಷನ್ ಯಾಕೆ ಮಾಡಬೇಕು ಅಂತಂದರೆ, ಒಂದು ಸತಿ ಆ ಡಸ್ಟು ತುಂಬ್ಕೊಂತು ಅಂದರೆ ಅವ್ನು ನೀರು ಕುಡಿಯೋಕ್ಕಾಗಲ್ಲ, ಬೆಳೆನೂ ಬೆಳೆಯೋಕ್ಕಾಗಲ್ಲ. ಆ ಥರ ಆಗಿ ಈಗ ಯಾರು ನಾವು ಒಬ್ಬರದೇ ಅಂತಲ್ಲ, ನಮ್ಮ ಊರಲ್ಲಿ ಒಂದು ಮೂವತ್ತು ಮನೆ ಇದೆ, ಪರ್ಟಿಕ್ಯುಲರ್ಲಿ ದಲಿತ ಮನೆಗಳಿದೆ. ಆ ದಲಿತ ಮನೆಗಳೇನಂತಾರೆ ಒಂಥರ ಅಸಡ್ಡೆ ಥರ ಆಗ್ಬಿಟ್ಟಿದೆ ಅವ್ರಿಗೆ. ಯಾರು ಬಂದು ಕರೆಕ್ಟಾಗಿ ಮಾತಾಡ್ಸಲ್ಲ, ಏನಿಲ್ಲ. ನಮ್ಗೆ ಮಾತಾಡ್ಸೋಕ್ಕಿಂತ ನಮ್ಮನ್ನು ನಾವು ಸ ಹೆಂಗಿದ್ದೀವಿ ಆ ಥರ ಬಿಟ್ಬಿಟ್ರೂ ಪರವಾಗಿಲ್ಲ ನಮಗೆ. ಆದರೆ ಅಲ್ಲಿ ಏನಾಗ್ತಾಯಿದೆ, ಧೂಳು ತುಂಬ್ಕೊಂಡ್ರೆ ಏನಾಗುತ್ತೆ, ಯಾವುದೇ ಬೆಳೆಗಳು ಬರ್ತಾಯಿಲ್ಲ. ಅದಕ್ಕೋಸ್ಕರ ಇಲ್ಲಿ ಸ್ಪಾಟ್ ಸರ್ ಜನರಿಗೆ ಏನಂತಂದರೆ ಹಿಂಗೆ ಈಗ ಊರಲ್ಲಿ ಎಲ್ಲರೂ ಅಂದರೆ ಯೂತ್ಸ್ ಎಲ್ಲ ಬೆಂಗಳೂರು ಅಥವಾ ಬಾಂಬೆ ಈ ಕಡೆ ದುಡಿಯೋಕೆ ಹೋಗ್ತಾಯಿದ್ದಾರೆ.
ಜನರಿಗೆ ಏನು ಸಮಸ್ಯೆ ಆಗ್ತಿದೆ ನಿಮ್ಮ ಊರು ಜನರಿಗೆ?
ಊರಲ್ಲಿರೋ ಅವ್ರ ಅಪ್ಪ ಅಮ್ಮಗಳು ಏನಿದ್ದಾರೆ ಅವ್ರಿಗೆ ಒಂದು ಒಂದೊಂದು ಥರ ಈಗ ಮನೇಲಿ ಬ್ಲಾಸ್ಟ್ ಆಡಿಸಿದ್ರೆ ಒಂದು ಯಾವ ಟೈಮಲ್ಲಿ ಏನು ಹಾರಿಸ್ತಾರೆ ಅಂತ ಗೊತ್ತಾಗಲ್ಲ. ಬ್ಲಾಸ್ಟ್ ಆರಿಸೋದು ತುಂಬ ಬ್ಲಾಸ್ಟ್ ಆಗುತ್ತೆ. ಅದು ಈಗ ಊರು ಊರ ಹತ್ರ ಬಂದರೆ ಗೊತ್ತಾಗುತ್ತೆ, ಮನೆಯೆಲ್ಲ ಬಿರುಕು ಬಿಟ್ಟು ಅದು ಆಲ್ರೆಡಿ. ಆ ಬಿರುಕು ಬಿಟ್ಟಿರೋದ್ರಿಂದ ಯಾವಾಗ ಬೀಳುತ್ತೆ ಅಂತಲೂ ಗೊತ್ತಿಲ್ಲ. ಇನ್ನೊಂದು ಏನಂತಂದರೆ ಇಲ್ಲಿಂದ ಕಲ್ಲುಗಳು ಎಲ್ಲಿ ಯಾವ ಥರ ಬರುತ್ತೆ ಅಂತಲೂ ಗೊತ್ತಾಗ್ತಾಯಿಲ್ಲ. ಸೊ ಅದನ್ನು ನಿಲ್ಲಿಸ್ಬೇಕಾಗಿದೆ
ಆರೋಗ್ಯ ಸಮಸ್ಯೆ ಹೇಗಿದೆ?
ಸರ್. ಆರೋಗ್ಯ ಸಮಸ್ಯೆ ಈಗ ನೀವೇ ನೋಡಿದ್ರಲ್ಲ, ನೋಡ್ತಾ ಇರ್ತೀರ ಅನಿಸುತ್ತೆ. ಎಲ್ರೂ ಎಲ್ರಿಗೂ ಈಗ ಕ ಚಳಿ ಜಾಸ್ತಿ ಆಗ್ತಾ ಇರೋದ್ರಿಂದ ಕಾಫು ತುಂಬ ಆಗ್ತಾಯಿದೆ, ಕೆಮ್ಮು ತುಂಬ ಆಗ್ತಾಯಿದೆ. ನಾವೇನೋ ನಮ್ಮ ಪರ್ಟಿಕ್ಯುಲರ್ ನಮ್ಮ ಎಲ್ತ್ ಪ್ರಾಬ್ಲಮ್ ಇರೋದು ಅಂತ ಹೋದರೆ ಅಲ್ಲಿ ಡಾಕ್ಟ್ರೇ ಡೈರೆಕ್ಟಾಗಿ ಕೇಳ್ತಾರೆ, ಎಲ್ಲಿ ಕ್ರಷರಲ್ಲಿ ವರ್ಕ್ ಮಾಡ್ತಾಯಿದ್ದಾರೆ ಏನು ಎತ್ತ ಅಂತ ಕೇಳ್ತಾ ಇರ್ತಾರೆ. ಸೊ ಈ ಪರ್ಟಿಕ್ಯುಲರ್ಲಿ ಎಲ್ತ್ಗೆ ತುಂಬ ತೊಂದರೆ ಆಗ್ತಾಯಿದೆ ನಮಗೆ.
ನಿಮ್ಮ ಹೆಸರು?
ಸಂತೋಷ ಇತ್ತು.
ಜಮೀನಿಗೆ ಈ ಬಂಡೆಯಿಂದ ಹದಿನೈದರಿಂದ ಇಪ್ಪತ್ತು ಮೀಟ್ರ್ ದೂರ ಇದೆ ಅಷ್ಟೇ. ನಮ್ಮೂರಲ್ಲಿ ಪ್ರತಿಯೊಂದು ಗ್ರಾಮದಲ್ಲೂ ಒಂದು ಐದಾರು ಬೋರ್ ಹಾಕಿದ್ರೆ ಎಲ್ಲ ಸಾಲ ಮಾಡಿ ಸಂಘ ಮಾಡಿ ಬೋರ್ ಹಾಕ್ಸಿದ್ದಾರೆ ಸರ್. ಆದರೆ ನಮಗೆ ಇಲ್ಲಿ ಬೆಳೆ ಬೆಳೆಯೋದಕ್ಕೆ ಅಲ್ಲಿ ಕುಡಿಯೋ ನೀರಿಗೆ ತುಂಬ ಸಮಸ್ಯೆ ಆಗ್ತದೆ. ಮನೆಗಳೆಲ್ಲ ಬಿರುಕು ಬಿಟ್ಟಿದ್ದಾವೆ. ಯಾವಾಗ ಮಕ್ಕಳು ಮರಿದೆ ವಯಸ್ಸಾದವರು ಕುಂಟ್ರು ಕುಸಿದರೆ ಅದು ಯಾವಾಗ ಹಂಚು ಅಥವಾ ಮರಗಳೇನಾರು ವೈಬ್ರೇಷನ್ ಆಗಿ ಬಿದ್ದರೆ ಜೀವಕ್ಕೆ ತುಂಬ ಅಪಘಾತ ಆಗ್ತದೆ. ಅದರಿಂದ ದಯವಿಟ್ಟು ಏನಪ್ಪ ಅಂದರೆ ನಾವು ಮನವರಿಕೆ ಮಾಡ್ಕೊತಿರೋದು ಇಲ್ಲಿ ಈ ಗಣಿಗಾರಿಕೆಯನ್ನು ನಿಲ್ಲಿಸ್ಬೇಕಂತ ಕೇಳ್ಕೊತಾ ಇದ್ದೀವಿ ಸರ್.
ಸರ್. ಯಾವ ಊರಿದು, ಏನು?
ಇದು ಅಂದೇನಹಳ್ಳಿ ಕಾಲೋನಿ ಗ್ರಾಮ ಅಂತ ಹೇಳೋರೆ. ಇದು ಇಲ್ಲಿಂದ ಒಂದು ಒಂದು ಕಿಲೋಮೀಟ್ರು ಒಂದು ಎಂಟುನೂರು ಮೀಟ್ರಷ್ಟು ಅಂದೇನಹಳ್ಳಿ ಗ್ರಾಮ ಇದೆ. ಅಲ್ಲಿ ಎಸ್ ಸಿ ಬೀದಿ ಇದೆ ಒಂದು ಇಪ್ಪತ್ತು ಮನೆ. ಅಲ್ಲಿ ಅಂದೇನಹಳ್ಳಿ ಗ್ರಾಮ ಬಂದು ಅಲ್ಲಿಗೆ ಬರ್ತದೆ. ಇಲ್ಲಿ ಒಂದು ಗ್ರಾಮ ಇರೋದು ವಿಚಾರ ಯಾವುದೇ ಅಧಿಕಾರಿಗೆ ಅಲ್ಲಿ ಎ ಸಿಗೆ ಡಿ ಸಿಗೆ ಯಾರಿಗೂ ಗೊತ್ತಿಲ್ಲ ಸರ್. ಅದು ಒಂದು ಒಂದು ಸಲ ಯಾರು ಬಂದು ವಿಸಿಟ್ ಕೊಡಬೇಕಂದ್ರೆ ಡೈರೆಕ್ಟು ಅಂದೇನಹಳ್ಳಿಗೆ ಹೋಗ್ತಾರೆ. ಅಲ್ಲಿ ಗ್ರಾಮ ಭೇಟಿ ಮಾಡ್ತಾರೆ, ಅಂದೇನಹಳ್ಳಿ ಕಡೆಯಿಂದ ಅಲ್ಲೇ ಹೊಂಟೋಗ್ತಾರೆ. ಇಲ್ಲಿ ಎಸ್ ಸಿ ಒಂದು ದಲಿತರ ಒಂದು ಸಂಘಟನೆ ಒಂದು ಇಲ್ಲೊಂದು ಗ್ರಾಮ ಇದೆ ಅಂದರೆ ಯಾರಿಗೂ ಗೊತ್ತಿಲ್ಲ, ಯಾವುದೇ ಜಿಲ್ಲಾಧಿಕಾರಿಗಳು ಯಾರಿಗೂ. ಅದಕ್ಕೆ ದಯವಿಟ್ಟು ಹೇಳ್ತಾಯಿದ್ದೀವಿ ಸರ್, ಇಲ್ಲೊಂದು ಮೂವತ್ತು ಮನೆ ಇದೆ, ಒಂದು ಎಸ್ ಸಿ ಬೀದಿನೆಯ. ದಯವಿಟ್ಟು ಇಲ್ಲಿಗೆ ನಮಗೆ ಒಂದು ನೂರೈವತ್ತು ಮೀಟ್ರು ನೂರು ಮೀಟ್ರ್ ಒಳಗಡೆ ಆಗ್ತದೆ ಮನೆಗೂ ಈ ಬಂಡೆಗೂ ಬ್ಲಾಸ್ಟಿಂಗ್ ಮಾಡೋದಕ್ಕೆ. ದಯವಿಟ್ಟು ಅದಕ್ಕೆ ನಮಗೆ ಒಂದು ನ್ಯಾಯ ಕೊಡಿಸಿ ಅಂತ ಕೇಳ್ಕೊತೇವೆ.
ಎಸ್ ಪಿ ಸಾಹೇಬ್ರಿಗೆ, ಡಿ ಸಿ ಸಾಹೇಬ್ರಿಗೆ, ತಹಸೀಲ್ದಾರ್ ಸಾಹೇಬ್ರಿಗೆ ಮತ್ತು ಎ ಸಿ ಸಾಹೇಬ್ರಿಗೆ, ಜಿಲ್ಲಾ ಆಡಳಿತದಲ್ಲಿ ಎಷ್ಟು ಜನ ಅಧಿಕಾರಿಗಳು, ಎಲ್ಲ ಅಧಿಕಾರಿಗೂ ಕೂಡ ನಾವೊಂದು ನ್ಯಾಯ ಕೊಡಿಸಿ ಅಂತ ಕೇಳ್ಕೊತಾ ಇದೀವಿ ಸರ್.
ನಿಮ್ಮ ಹೆಸರು?
ಚಂದ್ರಶೇಖರ್ ಅಂತ ಸರ್.
ಹೇಳಿ, ಏನಾಗ್ತಿದೆ ನಿಮಗೀಗ?
ನಮಗೆ ಊರು ಮಗ್ಲಲ್ಲಿ ಆರೋಗ್ಯ ಸಮಸ್ಯೆ ಆಗಿರೋದೇ ಜಾಸ್ತಿ. ಏನಂದರೆ ಈ ಕ್ರಷರಿಂದನೇ ತುಂಬ ತೊಂದರೆ ಆಗ್ತಿರೋದು.
ಹ್ಞೂ
ಊರು ಒಂದು ಎರಡು ಕಿಲೋಮೀಟ್ರ್ ಏನಿಲ್ಲ ಅರ್ಧ ಕಿಲೋಮೀಟ್ರು ಆಗೋಲ್ಲ ನಮ್ಗೆ. ಒಂದು ಕಿಲೋಮೀಟ್ರು ಹೋಗಿ ಬರ್ತೀನಿ ಅಂತಂದ್ರೂ ನಮಗೆ ಇದರದ್ದೇ ಭಯ, ಬಂಡೆದು ಯಾವಾಗ ಬ್ಲಾಸ್ಟ್ ಹಾರಿಸ್ತಾರೋ ಏನೋ ಅನ್ನೋ ಭಯ.
ಹ್ಞೂ ಹ್ಞೂ
ಸುತ್ತ ಕಾಡಿದೆ, ಮಧ್ಯೆ ರೋಡು, ನಾವು ಹೆಣ್ಣು ಹೆಂಗಸ್ರು ಒಬ್ರು ಇರೋದು. ಹೋಗ್ಬೇಕು ಬರ್ಬೇಕಾದ್ರೇ ಯಾವಾಗ ಬ್ಲಾಸ್ಟ್ ಹಾರಿಸ್ತಾರೋ ಏನೋ ಅನ್ನೋದು ಭಯ. ಮತ್ತು ಅರಣ್ಯ ಪಕ್ಕದಲ್ಲಿದೆ. ಹೊರ್ಗಡೆ ಇರೋಂಥ ಪ್ರಾಣಿಗಳೆಲ್ಲ ಊರಿಗೆ ಬಂದು ಸೇರ್ಕೊತಿದ್ದಾವೆ. ಯಾವಾಗ ಕಿರ್ಬ ಬಂದು ಎಲ್ಲಿ ಅಡ್ಡಾಕೊಳ್ಳುತ್ತೋ ಏನೋ ಅಂದ್ಬಿಟ್ಟು ಭಯ ಆಗೈತೆ ನಮ್ಗೆ ಓಡಾಡೋಕ್ಕೆ. ಕ್ರಷರು ಪಕ್ಕ ಇರೋದ್ರಿಂದ ಕಾಡು ಪ್ರಾಣಿಗಳು ಊರಿಗೆ ಬಂದು ಸೇರ್ತವೆ, ನಮ್ಗೆ ಓಡಾಡೋಕ್ಕೂ ಭಯ ಆಗದೆ. ಮೊದಲಾಗಿ ನಮಗೆ ಆರೋಗ್ಯ ಸಮಸ್ಯೆ ಆಗದೆ. ಹದಿನೈದು ದಿವ್ಸಕ್ಕೆ ಇಪ್ಪತ್ತು ದಿವ್ಸಕ್ಕೆ ಹಾಸ್ಪಿಟ್ಲಿಗೆ ಹೋಗ್ತಾ ಇರ್ಬೇಕಾಗ್ತದೆ. ಈಗ ಮಾತಾಡೋಕ್ಕೂ ಆಗ್ತಾಯಿಲ್ಲ, ಸುಸ್ತಾಗ್ತದೆ, ಕೆಮ್ಮು ಬರ್ತಾನೆ ಇರ್ತದೆ. ಹಂಗಾಗಿ ನಮಗೆ ಡೆಸ್ಟ್ ಅಲರ್ಜಿನ ಡೆಸ್ಟ್ ಅಲರ್ಜಿಯಿಂದ ಅಂತ ಹೇಳ್ತಾರೆ.
ಯಾಕೆ ಈ ಥರ ಕೆಮ್ಮು? ಹ್ಞೂ
ಹಂಗೆ ಓಡಾಡೋಕ್ಕೆ ಊರಿನಲ್ಲೇ ಈ ಥರ ಅಂದರೆ ಡೆಸ್ಟ್ ಅಲರ್ಜಿಗೆ ಇನ್ನೆಲ್ಲಿ ಹೋಗೋದು? ಕೂಲಿ ಮಾಡೋರು ನಾವು ಎಲ್ಲೋ ಹೋಗ್ಲೇಬೇಕು ಬರಲೇಬೇಕು, ಟೈಮ್ ಸರಿಯಾಗಿ ಬರೋಕ್ಕಾಗಲ್ಲ. ಅವಾಗ ಯಾವಾಗ ಏನು ಹಾರಿಸ್ತಾರೋ ಅನ್ನೋ ಭಯದಿಂದ ನಮ್ಗೆ ಆರೋಗ್ಯ ಕೆಡ್ತೈತೆ. ಹಂಗಾಗಿ ಗಣಿಗಾರಿಕೆಯಲ್ಲೇ ನಿಲ್ಲಿಸ್ಬೇಕು ಅಂತ ಕೇಳ್ಕೊತಾ ಇದೀವಿ.
ಎಲ್ಲರಿಗೂ ಅಷ್ಟೇ ಮೂರು. ನಿಮ್ಮ ಹೆಸರು?
ವರಲಕ್ಷ್ಮಿ ಅಂತ.